ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Shri Dharmashasta Ayyappa ಸ್ವಾಮಿ ಭಕ್ತ ಮಂಡಳಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಮೂವತ್ತಾರನೇ ವಾರ್ಷಿಕೋತ್ಸವದ ಪ್ರಯುಕ್ತ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಬಡಾವಣೆಯವರು ಕುಟುಂಬ ಸಮೇತರಾಗಿ ಎಲ್ಲರೂ ಭಾಗವಹಿಸಿದ್ರು. ಅನ್ನಸಂತರ್ಪಣೆ ಕಾರ್ಯಕ್ರಮಕ್ಕೆ ಮಾನ್ವಿತ ನಾಯಕ ದೈವ ಪ್ರೇಮಿ ಡಾಕ್ಟರ್ ಈಶ್ವರ್ ಎಸ್ ರಾಯುಡುರವರು, ತಮ್ಮ ಸ್ನೇಹಿತರಾದ ಸುಬ್ಬರಾಯುಡುರವರು ಹಾಗೂ ಪರಿಸರ ಪ್ರೇಮಿ ವಾಟ್ಸ್ಆಪ್ ಗ್ರೂಪ್ನ ಸ್ನೇಹ ಬಳಗದವರು ದೈವ ಕಾರ್ಯದಲ್ಲಿ ಭಾಗವಹಿಸಿದ್ರು. ವಿನಮ್ರತೆಯಿಂದ ಗುರುಸ್ವಾಮಿಗಳಾದ ಶ್ರೀ ಅಣ್ಣಪ್ಪ ಗುರುಸ್ವಾಮಿಯವರು ಮಾಧ್ಯಮದೊಂದಿಗೆ ಅವರ ಮೂವತ್ತಾರು ವರ್ಷ ಅಯ್ಯಪ್ಪ ಸ್ವಾಮಿಯ ಸೇವೆಯ ಬಗ್ಗೆ ವಿವರಣೆಯನ್ನ ನೀಡಿದ್ರು ಹಾಗೂ ಬಡಾವಣೆಯ ಹಿರಿಯರಿಗೂ ಕಿರಿಯರಿಗೂ ವಂದನೆಗಳನ್ನ ಸಲ್ಲಿಸಿದ್ರು. ಅದೇ ರೀತಿ ಮತ್ತೊಬ್ಬ ಗುರುಸ್ವಾಮಿಗಳು ಶ್ರೀ ಮಾರಪ್ಪರವರು ಸಹ ಬಡಾವಣೆಯ ನಾಗರಿಕರಿಗೆ ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸಿದ್ರು. ಅಯ್ಯಪ್ಪ ಸ್ವಾಮಿ ಅನ್ನ ಸಂತಾನ ಕಾರ್ಯಕ್ರಮಕ್ಕೆ ಗ್ರಾಮದ ಹಿರಿಯರಾದ ಚಂದ್ರಪ್ಪ ಅವರು ಮಾತನಾಡಿ, ದೈವ ಅನ್ನೋ ಪದ ಬರುವಾಗ ಪ್ರತಿಯೊಬ್ಬರು ಒಂದುಗೂಡಬೇಕು, ಧರ್ಮ ಕಾರ್ಯಕ್ಕೆ ಒಂದಾಗಬೇಕು ಎಂಬುದಾಗಿ ತಿಳಿಸಿದ್ರು. ಹಾಗೂ ಗ್ರಾಮದ ಮತ್ತೊಬ್ಬ ಹಿರಿಯರಾದ ತಿಮ್ಮಯ್ಯ ಅವರು ಸಹ ದೇವಸ್ಥಾನದ ಬಿರುದು ಬಗ್ಗೆ, ಈ ದಿನದ ಪೂಜೆಯ ಬಗ್ಗೆ ವಿಶೇಷ ಮಾತುಗಳಿಂದ ಪ್ರತಿಯೊಬ್ಬರಿಗೂ ಗೌರವವನ್ನ ಸೂಚಿಸಿದ್ರು.
ವಿಷ್ಣು ಶಂಭೋ ಪ್ರಿಯಂ ಸುತಂ ಕ್ಷಿಪ್ರಪ್ರಸಾದ ನಿರತಂ ಶಾಸ್ತಾರಂ ಪ್ರಣಮಾಮ್ಯಹಂ. ಮತ್ತ ayyappa.
ಸಮಯ ಸಾಷ್ಟಾಂಗಂ.
ಸ್ವಾಮಿ, ಮಂಗಳಾರತಿ ಸ್ವಾಮಿలు అట్లా కూర్చున్నాడంటే.
ಕಾರ್ಯಕ್ರಮಕ್ಕೆ ಬಡಾವಣೆಯ ಭಕ್ತ ಮಹಾಶಯರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ Shri Dharmashasta Ayyappa ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಓಂ ಸ್ವಾಮಿಯೇ sharanam ayyappa, ಓಂ ಸ್ವಾಮಿಯೇ sharanam ayyappa.
ಆ ದೇವ್ರ ಪ್ರಾರ್ಥನೆ ಮಾಡ್ತೀವಿ ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ sharanam ayyappa. ಮತ್ತೊಮ್ಮೆ ಸ್ವಾಗತ ಪ್ರಿಯ ವೀಕ್ಷಕರೇ. ಶಿಸ್ತು, ಕ್ರಮ, ಬುದ್ಧಿಜೀವಿಗಳು ಯುವ ಪೀಳಿಗೆಗೆ, ಗ್ರಾಮಕ್ಕೆ ಜ್ಞಾನ ಬೋಧನೆ ನೀಡುತ್ತಾ ಸದಾ ಒಳಿತಿಗಾಗಿ ಜೀವನ ಮಾಡುತ್ತಿರುವ ಶ್ರೀಯುತ ಚಂದ್ರಪ್ಪರವರು ನಮ್ಮ ಮಧ್ಯದಲ್ಲಿದ್ದಾರೆ. ಯಾಕಂದ್ರೆ ಗ್ರಾಮದ ಹಿರಿಯರು, ಯಾಕಂದ್ರೆ ಒಂದು ಕುಟುಂಬ ಆಗಲಿ ಒಂದು ಸಮುದಾಯ ಆಗಲಿ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಆಗಲಿ ಉತ್ತಮ ರೀತಿ ಆಗ್ಬೇಕಂದ್ರೆ ಅದಕ್ಕೆ ಒಬ್ಬ ಗುರುಗಳಿರ್ಬೇಕು, ಗ್ರಾಮದ ಹಿರಿಯರಿರ್ಬೇಕು ಅಂತ ಒಂದು ಪಟ್ಟ ಚಂದ್ರಪ್ಪರವರು. ಯಾಕಂದ್ರೆ
ಸ್ವಾಮಿ ಸ್ವಾಮಿಯೇ sharanam ayyappa. ಮೊದಲಿಂದನೂ ನಮ್ಮ ಹಿರಿಯರು ನಮಗೆ ಕಲಿಸ್ಕೊಟ್ಟಿರುತ್ತಂಥ ಈ ಭಕ್ತಿ ಭಾವನೆಗಳು ಮಾತ್ರನೇ ನಮಗೆ ಹೆಚ್ಚಿಗೆ. ಮಿಕ್ಕಿನದು ಸಮಾಜ ಸೇವೆ ಮಾಡಬೇಕಾಗಿರೋದು ಎರಡನೇದು. ಅದು ಎರಡೂ ಸೇರಿ ನಾವು ಒಟ್ಟಿಗೆ ನಮ್ಮ ಹಿರಿಯರಿಗೆ ಮತ್ತು ಕಿರಿಯರಿಗೆ ಎಲ್ರಿಗೂ ನಾವು ಮೊದಲಿಂದ ಹೇಳೋ ಇದೇ ಒಂದೇ ಒಂದು ಮಾತು, ಎಲ್ಲರನ್ನೂ ಗೌರವಿಸಬೇಕು, ದೇವ್ರನ್ನ ಬ ಪೂಜಿಸಬೇಕು, ಭಕ್ತಿ ಭಾವನೆಯಿಂದ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಮಾಡಿದಾಗ ಮಾತ್ರ ನಮಗೆ ಒಂದು ಗೌರವ ಮತ್ತು ನೆಮ್ಮದಿ, ಶಾಂತಿ ಎಲ್ಲ ಸಿಕ್ಕುತ್ತೆ ಅಂತ ನಾನೊಂದು ನನ್ನ ಭಾವನೆ. ಎರಡನೇದಾಗಿ, ಇಲ್ಲಿ ಸುಮಾರು ವರ್ಷಗಳಿಂದ ಸ್ವಾಮಿ ayyappa ಭಕ್ತಾದಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೋಸ್ಕರವಾಗಿ ನಾವು ಹಿರಿಯರೆಲ್ಲ ಸೇರಿ ಏನೋ ಹಲೀಲ ಸೇವೆ ಅಂತ ಒಂದು ಇರುತ್ತೆ, ಆ ಸೇವೆನ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟು ವರ್ಷದವರೆಗೂ ನಾವು ಮಾಡ್ಕೊಂಡು ಹೋಗಿದ್ದೀವಿ. ಇನ್ನು ಮುಂದೇನೋ ನಮಗೆ ಶಕ್ತಿ ಕೊಟ್ಟರೆ, ಮಾಡೋ ಶಕ್ತಿ ಕೊಟ್ಟರೆ ದೇವರು ನಾವು ಮಾಡ್ತೀವಿ.
ಹೋಗ್ಲಿ ಅಂತ ದೇವ್ರನ್ನ ಬೇಡ್ಕೊಳ್ತೀವಿ.
ಮಿಕ್ಕಾದವ್ರಿಗೂ ಅವ್ರಿಗೂ ಸ್ಫೂರ್ತಿ ಆಗಬೇಕು. ನಮ್ಮ ಹಿರಿಯರು ಆಗಲಿ, ಕಿರಿಯರಾಗಲಿ, ಸ್ವಾಮೀಜಿಗಳಾಗಲಿ ಇಂಥ ಸೇವೆ ಮಾಡಬೇಕಂತೂ ನಮ್ಮಲ್ಲಿ ಎಲ್ರಿಗೂ ಮನವಿ ಮಾಡ್ತಾ ನನ್ನ
ಯಾಕಮ್ಮ ಈಗ ಮಾಡ್ತೀರಾ? ದಯವಿಟ್ಟು ಬನ್ನಿ, ದಯವಿಟ್ಟು ಮುಗಿಸ್ಕೊಂಡು ಬನ್ನಿ. ದಯವಿಟ್ಟು ಎಲೆ ಎತ್ತವ್ರು ದಯವಿಟ್ಟು ಬರ್ಬೇಕು, ಇಲ್ಲಿ ಎಲೆ ಎತ್ತಬೇಕು. ಒಂದ್ ಸ್ವಾಮಿಯೇ ಶರಣಮಯ್ಯಪ್ಪ, ಒಂದ್ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ಅಲ್ಲಿ ಬಡಿಸೋರು ಬಿಟ್ಟು ದಯವಿಟ್ಟು ಬೇರೆಯವ್ರಿಗೆ ದಾರಿ ದಾರಿ ಬಿಟ್ಕೊಡಿ. ದಯವಿಟ್ಟು ಎಲ್ಲಾರು ಓಡಾಡಬೇಡಿ, ದಯವಿಟ್ಟು ಬಡಿಸೋರ್ಗೆ ಮಾತ್ರ ಅಲ್ಲಿ ಮುಂದೆ ಓಡಾಡಿ. ದಯವಿಟ್ಟು ಇಲ್ಲದೆ ಅವರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.